ಹಾಯ್ ವಿದ್ಯಾರ್ಥಿಗಳೇ, ಇವತ್ತು ನಡೆದಂತಹ ಇಂಪಾರ್ಟೆಂಟ್ SSLC Kannada ಪರೀಕ್ಷೆಯ ಕೀ ಆನ್ಸರ್ಸ್ಗಳಿವು. ಮೊದಲನೆಯ ಒಂದು ಪ್ರಶ್ನೆಯ ಸರಿಯಾದ ಉತ್ತರ ಯೋಗವಾಹ ಸಪ್ತಮಿ. ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕ್ರಿಯಾ ಸಮಾಸ. ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ರಶ್ನಾರ್ಥಕ ಚಿಹ್ನೆ. ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸನ್ಮಾನ. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ತದ್ದಿತಾಂತ ಭಾವನಾಮ. ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ತವಸಿ. ಎಂಟು ಪ್ರಶ್ನಾರ್ಥಕ ಸರ್ವನಾಮ. ಒಂಬತ್ತು ಅನುಕರಣವಯ್ಯ. ಆಮೇಲೆ 10ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕಳುಹಿಸಿದ್ದಾರೆ. 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕಿರ್ದಿ. 12ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಹಳಕಟ್ಟಿ. 13ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಮಧುಪರ್ಕ, ಹೂ ಹಣ್ಣು ಹಂಪಲ. 14ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸುಲಿಗೆ ಕೊಟ್ಟರೆ ಹಿಂದಿನಂತೆ ದರ್ಪದಿಂದ ಕೆಡುವರೆಂದು ತಿಳಿದು. 15ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅರ್ಜುನ ಭೀಮ. 16ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬೇಡ ಬೇಡ ಅರಸುಗಳ ವಾಜಿದು ಬಡಿಯುವರು ಎಮ್ಮನು ಎನ್ನಲು. 17ನೇ ಪ್ರಶ್ನೆಗೆ ಜಗತ್ತೆಲ್ಲ ಕ್ಷುದ್ರವಾಗಿ. ನೆಕ್ಸ್ಟು ಎಂಟನೇ ಪ್ರಶ್ನೆಗೆ ಸರಿಯಾದ, 45ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿದೆ ನೋಡಿ, ಕೊಟ್ಟಿದ್ದೇನೆ, ಇಷ್ಟು ಬರಿಬೇಕು. ನೆಕ್ಸ್ಟು 39ನೇ ಸರಿಯಾದ ಉತ್ತರ ಇಷ್ಟು, ಓಕೆನಾ? ಇಷ್ಟು main important. Okay, thank you friends, thank you. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.